ಇಲ್ಲಿವರೆಗೆ ತಾವೆಲ್ಲ ಕೇಳಿರಿ. ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೋರಿ. ಜೀವನದೊಳಗೆ ಹುಟ್ಟಿದ ಬಳಿಕ ಸಾಯತನ ಒಂದು ನಾಲ್ಕು ಕೆಲಸ ಮಾಡ್ರಿ ನೀವು. ನಾಲ್ಕು ಕೆಲಸ ಯಾವ ಅಂದ್ರೆ ಲಕ್ಷ್ಯ ಇಟ್ಕೋರಿ ಹಿಂದಿನವರು. ನಾಲ್ಕು ಕೆಲಸ ಯಾವ ಅಂದ್ರೆ, ಮೊದಲನೇ ಕೆಲಸ, ಒಬ್ಬನಿಗೆ ಒಂದು ತುತ್ತು ಮನೆ ಮುಂದೆ ಭಿಕ್ಷುಕ ಬಂದು ನಿಂತಾಗ ಒಂದು ತುತ್ತು ಅವನಿಗೆ ಅನ್ನ ನೀಡುವಂಥ ಮನಸ್ಸಿತ್ತು ಅಂದ್ರೆ ನೀಡ್ರಿ. ಅಕಸ್ಮಾತ್ ನೀಡುವಂಥ ಮನಸ್ಸಿದ್ದಿಲ್ಲ ಅಂದ್ರೆ ಇನ್ನೊಬ್ಬರು ನೀಡಿರ್ತಕ್ಕಂಥ ಗಂಗಳದೊಳಗೆ ನೀವು ಒಂದು ಬೊಗಸಿ ಮಣ್ಣು ಒಗಿಬ್ಯಾಡ್ರಿ. ಇದು ಮೊದಲನೇ ಕೆಲಸ. ಇನ್ನು ಎರಡನೇ ಕೆಲಸ ಏನಂದ್ರೆ, ಒಬ್ಬನಿಗೆ ಕಷ್ಟ ಬಂದಿರ್ತದ, ಒಬ್ಬನಿಗೆ ತ್ರಾಸ ಬಂದಿರ್ತದ, ಅವನಿಗೆ ಹೈರಾಣ ಬಂದಿರ್ತದ, ಅವ ಕಣ್ಣಾಗ ನೀರು ತಂದು ಅಳ್ತಿರ್ತಾನ. ಅವನ ಕಣ್ಣಾನ ನೀರು ಒರೆಸುವಂಥ ತಾಕತ್ತ ಆ ಮನಸ್ಸಿತ್ತು ಅಂದ್ರೆ ಅವನ ಕಣ್ಣಾನ ನೀರು ಒರೆಸ್ರಿ. ಅಕಸ್ಮಾತ್ ಆ ಮನಸ್ಸು ಇದ್ದಿಲ್ಲ, ಕಣ್ಣ ನೀರು ಒರೆಸುವಂಥ ಮನಸ್ಸಿದ್ದಿಲ್ಲ ಅಂದ್ರೆ ಆ ಇನ್ನೊಬ್ಬರ ಕಣ್ಣಾಗ ನೀರು ತರಗುಡಬ್ಯಾಡ್ರಿ. ಇದು ಎರಡನೇ ಕೆಲಸ. ಇನ್ನು ಮೂರನೇ ಕೆಲಸ ಯಾವುದಂದ್ರೆ, ಒಬ್ಬರು ದೀಪ ಹಚ್ಚಿರ್ತಾರೆ, ಎಲ್ಲೇ ಗುಡಿಯಾಗರೆ ಹಚ್ಚಲಿ, ಎಲ್ಲೇ ಹಚ್ಚಲಿ, ಒಬ್ರು ದೀಪ ಹಚ್ಚಿರ್ತಾರೆ. ಆ ದೀಪಕ್ಕೆ ಇನ್ನಿಟ್ಟು ಎಣ್ಣೆ ಹಾಕಿ ಉರಿಸ್ಬೇಕನ್ನುವಂಥ ಮನಸ್ಸಿತ್ತಂದ್ರೆ ಅದಕ್ಕಿಟ್ಟು ಎಣ್ಣೆ ಹಾಕ್ರಿ. ಅಕಸ್ಮಾತ್ ಆ ದೀಪಕ್ಕೆ ಎಣ್ಣೆ ಹಾಕುವಂಥ ಮನಸ್ಸಿದ್ದಿಲ್ಲ ಅಂದ್ರೆ ಇನ್ನೊಬ್ಬರು ಹಚ್ಚಿದ ದೀಪ ಆರಿಸ್ಬೇಡ್ರಿ. ಇದು ಮೂರನೇ ಮಾತು. ಇನ್ನು ನಾಲ್ಕನೇ ಮಾತು ಯಾವುದಂದ್ರೆ, ಅಪ್ಪಗಳೇ ನೀವು ಲಕ್ಷ್ಯ ಇಟ್ಕೊರಿ. ನಾಲ್ಕನೇ ಮಾತು ಯಾವುದಂದ್ರೆ, ಒಬ್ಬರ ಬಲ್ಲಿ ನಮ್ಮ ಸಂಸಾರಕ್ಕಾಗಿ ಲಕ್ಷಗಟ್ಟಲೆ ಸಾಲ ತಂದಿರ್ತೇವೆ ಏನ್ರಿ, ಲಕ್ಷಗಟ್ಟಲೆ ಸಾಲ ತಂದಿರ್ತೇವೆ. ಆ ಇನ್ನೊಬ್ಬರ ಬಲ್ಲಿ ತಂದಿರ್ತಕ್ಕಂಥ ಸಾಲ ಮುಂದೆ ಒಂದಿನ ನೀವು ಕೊಟ್ಟು ಮುಟ್ಟಿಸ್ರಿ ಅಂತೇಳಿ ಇದು ನಿಮ್ಗೆ ನಾಲ್ಕನೇ ಮಾತು, ನಿಮ್ಗೆ ನಾಲ್ಕನೇ ಮಾತು. ಅಕಸ್ಮಾತ ನೀವು ಕೊಡಲಾರದೆ ಸತ್ರಿ ಅಂದ್ರೆ ನಿಮಗೆ ಎಂದೂ ಆ ಭಗವಂತನ ಪಾದದೊಳಗೆ ಜಾಗ ಸಿಗುವುದಿಲ್ಲ. ನೀವು ಅನ್ಬೋದು, ಹ್ಯಾಂಗ್ರಿ ನಾವೆಲ್ಲ ಸಾಲ ತಂದೆವು, ದುಡಿದು ಮುಟ್ಟಿಸ್ಬೇಕತ್ತೇವು, ಖರೆ ಅಕಸ್ಮಾತ್ ನಡುವ ಈಗ BP, heart, sugar ಇವಂಥವೆಲ್ಲ ಬಂದವ, ಅಕಸ್ಮಾತ್ ನಾವಿನ್ನ ದುಡಿದು ಕೊಡ್ಬೇಕತ್ತೇವು, ಅಕಸ್ಮಾತ್ ನಡುವೆ ಏನಾರ ಆಗಿ ಸತ್ಯವಂದ್ರೆ ನಮಗೆ ಆ ದೇವರಲ್ಲಿ ಜಾಗ ಸಿಗ್ತದತ್ತೀರೇನು ಇಲ್ಲ ತಿರತ್ ನೀವು ಕೇಳ್ತೀರೇನು? ನನಗೆ ಸಿಗಲ್ಲ, ಸಿಗಲ್ಲ. ನಿಮ್ಮ ಆತ್ಮಕ್ಕೆ ಎಂದೂ ಶಾಂತಿ ಸಿಗಲ್ಲ. ಮತ್ತು ಹ್ಯಾಂಗೆ ಮಾಡಿದ್ರೆ ಸಿಗ್ತದತ್ತೀರೇನು? ಸಿಗ್ತದ. ಏನು ಮಾಡಿದ್ರೆ ಸಿಗ್ತದ? ಅಪ್ಪ, ನೀವು ನಿಮ್ಮ ಪ್ರಪಂಚಕ್ಕಾಗಿ ಮಾಡಿದ ಸಾಲ, ಇನ್ನೊಬ್ಬರ ಬಳಿ ತಂದ ಸಾಲ, ನೀವು ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳಿಗೆ ಹೇಳಬೇಕು, ಅಪ್ಪ ನಮ್ಮ ಸಂಸಾರಕ್ಕಾಗಿ ಇಂಥ ಗೌಡಪ್ಪ ಗೌಡನಲ್ಲಿ ಇಂಥವರಲ್ಲಿ ಇಂಥವರಲ್ಲಿ ಇಷ್ಟು ಇಷ್ಟು ಸಾಲ ತೊಗೊಂಡು ಬಂದೆವು, ಅಕಸ್ಮಾತ್ ನಾಳೆ ನಾ ಏನಾರೇ ಆಗಿ ಸತ್ತ ಅಂದ್ರೆ ಆ ಸಾಲ ಕೊಟ್ಟು ಮುಟ್ಟಿಸ್ರಪ್ಪ ಅಂತೇಳಿ ಮಕ್ಕಳಿಗೆ ಹೇಳಿ ಸಾಯ್ರಿ, ನಿಮಗೆ ಎಂದಾದರೂ ನಿಮ್ಮ ಮುಕ್ತಿ ಸಿಗ್ತದೆ, ಎಂದಾದರೂ ನಿಮ್ಮ ಮುಕ್ತಿ ಸಿಗ್ತದೆ.
ಅಕಸ್ಮಾತ್ ಕೊಡ್ಲಾರ್ದೆ ಹೋದ್ರಿ ನಿಮಗೆ ಮುಕ್ತಿನೂ ಇಲ್ಲ, ನಿಮ್ಮ ಆತ್ಮಕ್ಕೆ ಶಾಂತಿನೂ ಇಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಜಗತ್ತದೊಳಗೆ ದಿನನಿತ್ಯ ಇವೇ ನೋಡ್ತೇವೆ ನಾವು. TV9ದಾಗ ಅವ್ರು ಅಲ್ಲಿ ಅದು ಮಾಡಿದ್ರು, ಇವ್ರು ಇಲ್ಲಿ ಇದು ಮಾಡಿದ್ರು, ಇದು ಇದು ಇದೇ ನಡೀತಿರ್ತದೆ. ನಾ ಯಾಕೆ ಹೇಳ್ತೀನಿ ನೀವು ಅಕಸ್ಮಾತ್ ತೊಗೊಂಡ ಸಾಲ ಕೊಡ್ಲಾರ್ದೆ ಸತ್ರ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲತ್ತ ಯಾಕೆ ಹೇಳ್ತೀನಿ ಅಂದ್ರೆ, ಭಾಳ ದೂರಿಂದ ಮಾತಲ್ಲ, ಒಂದು 70-80 ವರ್ಷದ ಹಿಂದಿನ ಮಾತಿದು. ಇಲ್ಲಿ ಶಿರಸಿ ಅಂತೇಳಿ ಬರ್ತದೆ, ಇವಾಗ ತಾಲೂಕಾಗ್ಯದಲ್ರಿ ಅದು. ಹಾಂ, ಕೊಪ್ಪಳ ಜಿಲ್ಲಾ ಇದ್ದಿರ್ಬೇಕು ಅದಕ್ಕೆ. ಹಾಂ, ಇಲ್ಲಿ ಶಿರಸಿ ಅಂತೇಳಿ ಬರ್ತದೆ ಕೊಪ್ಪಳ ಜಿಲ್ಲಾದಾಗ, ಅದು ಇವಾಗ ತಾಲೂಕಾಗ್ಯದ. ಆ ಶಿರಸಿ ಒಳಗೆ ಒಬ್ಬ ದೊಡ್ಡ ಸಾಹುಕಾರ, ಆಗಿನ ಕಾಲದಾಗ ದೊಡ್ಡ ಸಾಹುಕಾರ, 40 ಎಕರೆ ಅವನ ತೋಟ, 40 ಎಕರೆ ಎಲ್ಲ ಅಡಿಕೆ ಹಚ್ಚಿದ್ದ. ಆ ಅಡಿಕೆ ವ್ಯವಹಾರ ಮಾಡ್ತಿದ್ದ. ಬಿಜಾಪುರ ಶೆಟ್ಟಿ ಒಬ್ಬವ, ನಿಂಗರಾಜ ಶೆಟ್ಟಿ ಅಂತೇಳಿ, ಅವ ಈ ಸಾಹುಕಾರ ಬಳಿ ಬಂದು ಅಡಿಕೆ ಒಯ್ತಿದ್ದ, ಆ ಕಡೆ ನಮ್ಮ ಭಾಗಕ್ಕೆ ಮಾರ್ತಿದ್ದ. ಹಿಂಗೆ ಎಷ್ಟೋ ವರ್ಷ ನಡೆದಿತ್ತು. ಈ ಸಾಹುಕಾರ್ಗ ಆ ಶೆಟ್ಟಿಗೆ ವಿಶ್ವಾಸ ಬಿದ್ದಿತ್ತು. ಆ ಶೆಟ್ಟಿ ಬಿಜಾಪುರದಿಂದ ಇಲ್ಲಿ ಶಿರಸಿ ಬರ್ತಿದ್ದ, ಸಾಹುಕಾರ ಬಳಿ ಅಡಿಕೆ ಒಯ್ತಿದ್ದ, ವ್ಯಾಪಾರ ಮಾಡ್ತಿದ್ದ, ರೊಕ್ಕ ತಂದು ಕೊಡ್ತಿದ್ದ. ಹಿಂಗೆ ಎಷ್ಟೋ ವರ್ಷ ಹೋಗಿತ್ತು. ಮುಂದೆ ಒಂದು ದಿವಸ ಸಾಹುಕಾರಗಂದ ಶೆಟ್ಟಿ, ಸಾಹುಕಾರ 1 ಲಕ್ಷ ರೂಪಾಯಿ ಅಡಿಕೆ ನಮಗೆ ಉದ್ರಿ ಕೊಡ್ರಿ, ಈ ಅಡಿಕೆ ಒಯ್ದು ಆ ಕಡೆ ಮಾರ್ಕೊಂಡು ಮುಂದೆ 15 ದಿನದ ನಿಮ್ಮ ರೊಕ್ಕ ತಂದು ನಾ ಕೊಡ್ತೀನಿ ಅಂಥೇಳಿ ಅಂದ. ಅವಾಗ ಸಾಹುಕಾರ ಅಂದ, ನೀ ಏನು ಕೊಡ್ಲಾರ ಮನುಷ್ಯ ತಮ್ಮ, ಭಾಳ ದಿನ ಎಷ್ಟೋ ವರ್ಷ ಆಯ್ತು ನಂದು ನಿಂದ ಈ ವ್ಯವಹಾರ ನಡೆದು, ತಮ್ಮ ನೀ ಭಾಳ ವಿಶ್ವಾಸ ಮನುಷ್ಯ, ನೀ ಏನು ಕೊಡ್ಲಾರ್ದವನು, ತೊಗೊಂಡು ಹೋಗೋ ಅಂಥೇಳಿ 1 ಲಕ್ಷ ರೂಪಾಯಿ ಅಡಿಕೆ ಉದ್ರಿ ಕೊಟ್ಟ. ಇವ ಶೆಟ್ಟಿ ತೊಗೊಂಡು ಹೋದ. ತೊಗೊಂಡು ಹೋಗಿ ಆ ಕಡೆ ಮಾರಾಟ ಮಾರಬೇಕಂತೇಳಿ ತೊಗೊಂಡು ಹೋಗ್ಯಾನ. ಒಯ್ದು ಅಡಿಕೆ ತನ್ನ ಮನ್ಯಾಗ ಇಟ್ಟಾನ. ಒಯ್ದು ಮರ್ದಿನನೇ ಇವ ಶೆಟ್ಟಿ ಸತ್ತ, ಹಾರ್ಟ್ ಆಗಿ ಸತ್ತ. ಸತ್ತ ಬಳಕ ಮುಂದೆ 15 ದಿನ ಹೋಯ್ತು, ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಹೋಯ್ತು. ಹೋದ ಬಳಕ ಶಿರಸಿ ಸಾಹುಕಾರ ಒಂದು ಟಪಾಲ ಬರದ. ಏನತ್ ಬರದ? ಅಪ್ಪ, ನನ್ನಲ್ಲಿ 1 ಲಕ್ಷ ರೂಪಾಯಿ ಅಡಿಕೆ ಉದ್ರಿ ಒಯ್ದು 15 ದಿನದ ತಂದು ಕೊಡ್ತೀನಿ ಅಂತ, ಅದನ್ನು ಇವತ್ತಿಗೆ 3 ತಿಂಗಳಾಯ್ತು, ಇನ್ನೂ ತಂದು ಕೊಟ್ಟಿಲ್ಲ, ನನ್ನ ರೊಕ್ಕ ತಂದು ಕೊಡುವಂತೇಳಿ ಇವ ಒಂದು ಟಪಾಲ ಬರದ. ಆಗಿನ ಕಾಲದಾಗ ಫೋನ್ ಇದ್ದಿದ್ದಿಲ್ಲ, ಟಪಾಲ ಬರದ. ಈ ಟಪಾಲ ಬಂದು ಆ ಶೆಟ್ಟಿ ಮಗ ಹಿರಿಯವನ ಕೈಯಾಗ ಬಂದು ತಲುಪ್ತು. ಶೆಟ್ಟಿ ಮಗ ತೆಗೆದು ಓದ್ದ, ನಾ ಶಿರಸಿ ಸಾಹುಕಾರ ಅದನಪ್ಪ, ಮತ್ತು ಅಡಿಕೆ ಉದ್ರಿ ಒಯ್ದು ರೊಕ್ಕನೇ ತಂದು ಕೊಟ್ಟಿಲ್ಲ, ಅದನ್ನು ತಂದು ಕೊಡುವಂತ ಅದರ ಬರ್ದಿದ. ಇವ ಶೆಟ್ಟಿ ಮಗ ತಿಳ್ಕೊಂಡ, ಅಕಸ್ಮಾತ ಇದು ಲಕ್ಷ ರೂಪಾಯಿ ನಮ್ಮ ಅಪ್ಪ ತಂದಾನ ಬಿಟ್ಟಾನ, ಅದು ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪನೇ ಸತ್ತು ಹೋಗ್ಯಾನ, ಅಕಸ್ಮಾತ್ ತಂದಿದ್ದ ಅಂದ್ರೆ ಭೀ ಕೂಡ ಇದೊಂದು ಲಕ್ಷ ರೂಪಾಯಿ ನಮ್ಮ ಅಪ್ಪನೇ ಸತ್ತು ಹೋಗ್ಯಾನ, ನಾ ಮುಣಗಿಸ್ಕೋಬೇಕಂತ ವಿಚಾರ ಮಾಡೋದು.
ಹಿಂಗಂದು ಇವನ್ ಟಪಾಲ ಬರ್ದ. ಏನಂತ ನೋಡ್ರಿ, ನಮ್ಮ ಅಪ್ಪ ಅಡಿಕೆ ಉದ್ರಿ ತಂದಾನೋ ಬಿಟ್ಟ ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪ ಸತ್ತು ಈಗ 3 ತಿಂಗಳಾಯ್ತು, ನನಗೆ ಕೊಡಾಕುಣ ಆಗೋದಿಲ್ಲ, ನನಗೆ ತಂದ ನನಗೆ ಗೊತ್ತಿಲ್ಲ ಅಂತೇಳಿ ಇವೊಂದು ಟಪಾಲ ಬರ್ದ. ಈ ಟಪಾಲ ಹೋಗಿ ಸಾವ್ಕಾರ ಮುಡ್ತು, ಶಿರ್ಸಿ ಸಾವ್ಕಾರ್ಗ. ಅವ ತೆಗೆದು ನೋಡ್ದ, ಅಪ್ಪ ಘಾತ ಐತಲ್ಲ ಮಾತಂದ. 80 ವರ್ಷದಿಂದ ಲಕ್ಷ ರೂಪಾಯಿ ಅಂದ್ರೆ ಈಗ ಕೋಟಿ ಇದ್ದಂಗೆ. ಅವಾಗ ಇವ ಅಂದ, ಮಾತು ಘಾತ ಐತಲ್ಲಪ್ಪ, ತೊಗೊಂಡು ಹೋದವನೇ ಸತ್ತಲ್ಲ ಅಂತೇಳಿ ವಿಚಾರ ಮಾಡಿ ಅವ ಮತ್ತೆ ಟಪಾಲ ಬರ್ದ. ಏನಂತ ಬರ್ದ ನೋಡಪ್ಪ, ಆ ಹುಟ್ಟಿಸಿರ್ತಕ್ಕಂಥ ಪರಮಾತ್ಮನ ಆಣಿ ಮಾಡಿ ಹೇಳ್ತೀನಿ, ನಿಮ್ಮ ಅಪ್ಪ 1 ಲಕ್ಷ ರೂಪಾಯಿ ಅಡಿಕೆ ಉದ್ರಿ ಒಯ್ದಿದ್ದು ಖರೆ ಅದ, ಅದನ್ನು ತಂದು ಕೊಡು ಅಂತೇಳಿ ಕೆರೆ ಹಿಂಗೆ ಬರದ. ಮತ್ತೆ ಬಂದು ಟಪಾಲ ಮುಡ್ತು. ಮತ್ತೆ ಇವ ಶೆಟ್ಟಿ ಮಗ ಓದಿ ನೋಡ್ದ, ಸಾವ್ಕಾರ ಹಿಂಗಾದ್ರೆ ಬಿಡಂಗೆ ಕಾಣಿಸಲ್ಲ ಅಂತೇಳಿ. ಅವಾಗ ಶೆಟ್ಟಿ ಮಗ ಅಂದ, ನೋಡ್ರಿ ಸಾವ್ಕಾರ, ನಮ್ಮಪ್ಪ ಒಯ್ದಾನ ಬಿಟ್ಟನ ಗೊತ್ತಿಲ್ಲ, ನನಗೆ ಕೊಡಾಕೂ ಆಗೋದಿಲ್ಲ, ಇದಮ್ಮ ಟಪಾಲ ಹಾಕವ್ರು ಹಾಕಿರಿ, ಇನಾಮ ಟಪಾಲ್ ಹಾಕಬೇಡ, ಇನಾಮ ಟಪಾಲ ಹಾಕಬೇಡ. ಹೊಳ್ಳಿ ಹೋಗಿ ಮುಡ್ತು. ಸಾವ್ಕಾರ ಅಂದ, ತೊಗೊಂಡವನೇ ಹೋಗ್ಯಾನ, ಇನ್ಯಾರಿಗೆ ಕೇಳೋದು, ಹೋಗಲಿ ಬಿಡು ಅಂತೇಳಿ ಬಿಟ್ಟ. ಮುಂದೆ ಎಷ್ಟೋ ದಿವಸ ಎಷ್ಟೋ ವರ್ಷ ಹೋಯ್ತು. ಹೋದ ಬಳಿಕ ಆ ಶೆಟ್ಟಿ ಮಗ ಲಕ್ಷ ರೂಪಾಯಿ ಸಾಲ ಕೊಡ್ಲಾರ ಬಟ್ಟಿಗೆ ಅವ ಶೆಟ್ಟಿ ಏನು ಸಾಲ ಮಾಡಿದಲ್ಲ, ಆ ಲಕ್ಷ ರೂಪಾಯಿ ಸಾಲ ಸಾಹುಕಾರಂದು ತೀರ್ಸೋಗೋಸ್ಕರವಾಗಿ ಅದೇ ಶೆಟ್ಟಿ ಸಾಹುಕಾರ ಮನ್ಯಾಗ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತ. ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತ. ಹಿಂಗೆ ಎಷ್ಟೋ ದಿನ ಹೋಯ್ತು. ಹೋದ ಬಳಿಕ ಒಂದಿನ ಶೆಟ್ಟಿ ಮಗನ ಕನಸಿನಾಗ ರಾತ್ರಿ ಸ್ವಪ್ನದೊಳಗೆ ಬಂದು ಹೇಳ್ದ, ತಮ್ಮ, ಸಾವ್ಕಾರ ಬಲ್ಲಿ ಲಕ್ಷ ರೂಪಾಯಿ ಉದ್ರಿ ತೊಗೊಂಡು ಬಂದಿದ್ದೆವು. ಆ ಲಕ್ಷ ರೂಪಾಯಿ ಉದ್ರಿ ಕುಳ್ಳಾರ ಬಟ್ಟಿಗಾಗಿ ನಾ ಸಾವ್ಕಾರ ಮನ್ಯಾಗ ಆ ಲಕ್ಷ ರೂಪಾಯಿ ತೀರಿಸೋ ಸಲುವಾಗಿ ಸಾವ್ಕಾರ ಮನ್ಯಾಗ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತೀನಪ್ಪ. ನನ್ನ ಆತ್ಮಕ್ಕೆ ಇನ್ನೂ ಶಾಂತಿ ಸಿಕ್ಕಿಲ್ಲ ತಮ್ಮ, ಅದೊಂದು ಲಕ್ಷ ರೂಪಾಯಿ ತಂದು ಕೊಟ್ಟು ಬಂಧನದೊಳಗಿಂದ ಕಡಿಮೆ ಮಾಡಂತ ತಂದಿ ಮಗನ ಕನಸಿನಾಗ ಹೇಳ್ದ ರಾತ್ರಿ. ಅವಾಗ ಮುಂಜಾನೆ ಎದ್ದು ಶೆಟ್ಟಿ ಮಗ ತಾಯಿಗೆ ಹೇಳ್ದ, ಯವ್ವ ಯವ್ವ ಹೇಳಪ್ಪ, ಏನಿಲ್ಲವ್ವ, ಅಪ್ಪ ಕನಸಿನ್ಯಾಗ ಬಂದಿದ್ದ, ಆ ಸಾಹುಕಾರ ಬಲ್ಲಿ ಲಕ್ಷ ರೂಪಾಯಿ ಅಡಿಕೆ ಉದ್ರಿ ತಂದಿದ್ದತ್ತ, ಅದನ್ನು ಕೊಡ್ಲಾರ ಸಲುವಾಗಿ ಸಾಹುಕಾರ ಮನ್ಯಾಗ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತಾನಂತ. ಅದಕ್ಕಾಗಿ ಅಪ್ಪ ಕನಸಿನ್ಯಾಗ ಬಂದು ಹೇಳ್ಯಾನ, ಮತ್ತು ಹ್ಯಾಂಗೆ ಮಾಡೋದು ಯವ್ವ ಅಂದ. ಅವಾಗ ತಾಯಿ ಹೇಳ್ತಾಳೆ, ಹೇಯ್ ಕೊಡಿ, ಅದು ಸಾಲ ಮಾಡಿದ್ದ ಕರೆ ಅದ, ನಿಮ್ಮಪ್ಪ ಆ ಟಪಾಲ್ ಬಂದಾಗ ಹೇಳಿನಿ, ನಿಮ್ಮಪ್ಪ ತಂದಿದ್ದ ಕರೆ ಅದಪ್ಪ, ಅದನ್ನು ಒಯ್ದು ಕೊಡು ಅಂತ ಹೇಳಿನಿ, ನೀ ಆ ರೊಕ್ಕ ಮುಣಗಿಸುವ ಸಲುವಾಗಿ ನೀ ಸುಳ್ಳು ಹೇಳಿತಮ್ಮ, ನಿಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂದ್ರೆ ಈಗ ಆ ಲಕ್ಷ ರೂಪಾಯಿ ತೊಗೊಂಡು ಒಯ್ದು ಕೊಟ್ಟು ಬಾ ಅಂದಳು. ಯಾಕಲ್ದೇವ ಅಂತೇಳಿ ಅವ ಒಬ್ಬನೇ ಹೋಗಲಿಲ್ಲ.
ನಾಲ್ಕು ಮಂದಿ ವಾರಿ ಗೆಳೆಯರು ಕರ್ಕೊಂಡು ಶಿರಸಿ ಬಂದ. ಸಾವ್ಕಾರ ಕೂತಿದ್ದ ಕಟ್ಟಿ ಮ್ಯಾಲ. ಕೇಳ್ದ, ಅಪ್ಪ ಯಾರೋ ನೀವು ಅಂದ. ಕೂನ್ ಹಿಡಿಲಿಲ್ಲ ಇವ ಶೆಟ್ಟಿ ಮಗ ಅನ್ನೋದು. ಅವಾಗ ಸಾವ್ಕಾರ ಕೇಳ್ದ, ಇವ್ರಂದ್ರೆ, ಯಪ್ಪ ನಾವು ಶೆಟ್ಟಿ ಮಗ ರೀ, ಮತ್ತು ಲಕ್ಷ ರೂಪಾಯಿ ಉದ್ರಿಯನ್ನು ನಮ್ಮ ಅಪ್ಪ ತಂದಿದತ್ತಲ್ಲ, ಈಗ ಆ ರೊಕ್ಕ ತಗೋರಿ ಅಂತೇಳಿ ಅಂದ. ಅವಾಗ ಸಾವ್ಕಾರ ಅಂದ, ತಮ್ಮ ಅಲ್ಲಿಂದ ಕೊಡ್ಲಾಕ ಬಂದೀರಿ, ಈಗ ಇನ್ನ ಕೂಡ ಹೋಗಾಳದ ಕೊಟ್ಟು ಹೋಗತ್ರಿ, ನಡ್ರಿ ಒಳಗೆ ಕಾಲ ಮಾರಿ ತಗೋರಿ ಅಂತೇಳಿ ಆಳ ಮಕ್ಕಳಿಗೆ ಹೇಳಿ ನೀರು ಕುಡಿಸ್ದ. ಕಾಲ ಮಾರಿ ತೊಗೊಂಡ್ರು. ತೊಗೊಂಡು ಬಳಕ ಮ್ಯಾಲ ಕುಂದ್ರಿ ತಮ್ಮ, ಜರ ಚಾ ಕುಡಿಯಾಕತ್ತೀರಿ ಅಂದ. ಅವಾಗ ಈ ಶೆಟ್ಟಿ ಮಗನ ಮನಸ್ಸಿನ್ಯಾಗ ಸಮಾಧಾನ ಇದ್ದಿದ್ದಿಲ್ಲ. ಯಾಕೆ ಸಮಾಧಾನ ಇಲ್ಲ? ನಮ್ಮ ಅಪ್ಪ ಕ್ವಾಣಾಗಿ ಹುಟ್ಟಿ ಬಂದಿನ ಅಂದಾನ ಸಾವ್ಕಾರ ಮನ್ಯಾಗ, ಎಲ್ಲಿ ಅದಾನ ನೋಡ್ಬೇಕು, ಎಲ್ಲಿ ಅದಾನ ನೋಡ್ಬೇಕು, ಸಮಾಧಾನ ಇದ್ದಿಲ್ಲ. ಅವಾಗಂದ, ಸಾವ್ಕಾರ ನಾವು ಹಿಂದ್ಗಡೆ ಬಂದು ಚಾ ಕುಡಿತೇವ್ರಿ, ನಿಮ್ಮ ಮನ್ಯಾಗ ಎಲ್ಲೇ ಗಾಣ ಅದತ್ತಲ್ರಿ, ಎಲ್ಲಿ ಅದನ್ನು? ಅವಾಗ ಆಳ್ ಮಕ್ಕಳಿಗೆ ಹೇಳ್ದ ಸಾವ್ಕಾರ, ಐತಮ್ಮ ಆ ನಮ್ಮ ಗಾಣ ಇದ್ದಿದ್ದು ಕೋಲಿ ತೋರಿಸ್ರಿ ಹೋರಿ ಅಂದಾಗ ಆಳ್ ಮನುಷ್ಯರ ಕರ್ಕೊಂಡು ಹೋದರು. ಇವ ಶೆಟ್ಟಿ ಮಗ ಹೋಗಿ ಆ ಗಾಣ ಇದ್ದು ಕೋಲ್ಯಾಗ ಹಿಂಗೆ ಎತ್ತಿ ಕಾಲ ಇಡ್ತಿದ್ದ ಒಳಗ ಆ ಗಾಣ ತಿರುವಂಥ ಕ್ವಾಣ ಮಗನ ನೋಡಿ ಅಂಬಾ ಅಂತ ಹೇಳಿ ಒದರ್ತು, ಅಂಬಾ ಅಂತ ಹೇಳಿ ಒದರ್ತು. ಅವಾಗಂದ, ನಮ್ಮ ಅಪ್ಪ ಕ್ವಾಣಾಗಿ ಹುಟ್ಟಿ ಬಂದ ಸತ್ಯ ಅದನ್ನು, ಸತ್ಯ ಅದನ್ನು ಅಂದವನೇ ಹೊಳ್ಳಿ ಬಂದ. ಊಟ ಗೀಟ ಮಾಡಿದ್ರು. ಸಾವ್ಕಾರ ಈಗ ನಿಮ್ಮ ಲಕ್ಷ ರೂಪಾಯಿ ನಾವು ಕೊಡ್ಲಾರ್ದು ತಪ್ಪಾಗ್ಯದ್ರಿ, ನಮಗೆ ಗೊತ್ತಿದ್ದಿಲ್ಲ, ನಮ್ಮ ತಾಯಿ ಹೇಳ್ಯಾಳ ಅಂತೇಳಿ ಕೊಡಾಕ ಬಂದೀನಿ, ಇದೊಂದು ಲಕ್ಷ ರೂಪಾಯಿ ತಗೋರಿ ಅಂತೇಳಿ ಹಿಂಗೆ ಸಾವ್ಕಾರ ಕೈಯಾಗ ಎತ್ತಿ ಶೆಟ್ಟಿ ಮಗ ಲಕ್ಷ ರೂಪಾಯಿ ಕೊಟ್ಟ. ಗಾಣ ತಿರುವಂಥ ಕ್ವಾಣ ಬಿದ್ದು ಪ್ರಾಣ ಬಿಡುತ್ತು.
ಶಿವಸಾಂಬದೈ ನಮ ಪರಾಪತೇ.
ಕಾಣುತ್ತಿರುವಂಥ ಕ್ವಾಣ ಬಿದ್ದು ಪ್ರಾಣ ಬಿಡ್ತು. ಅವಾಗಂದ, ನಮ್ಮ ಅಪ್ಪನ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ತು ಅಂತೇಳಿ ತಿಳ್ಕೊಂಡು ಅವಾಗ ಮಗ ಊರಿಗೆ ಬಂದ. ಸಾವ್ಕಾರ ಸಹಿತ ಹೇಳಿಲ್ಲ. ಯಾಕೆ ಈ ಮಾತು ಹೇಳ್ತೀನಂದ್ರೆ ಜಗತ್ತದೊಳಗೆ ಅದನ್ನೇ ನಡೆದೈತಿ. ತೊಗೊಂಡವ್ರು ಸಾಲ ಮುಡ್ಸೋರು ಭಾಳ ಜನ ಇಲ್ಲೀಗ ಉಳಿದಿಲ್ಲ. ಹಿಂಗಾಗಿ ಯಾರಿಗ್ಯಾರೋ ಕೊಡ್ಲಾಕ ಅಂಜಾಡ್ತಿರ್ತಾರೆ. ಆದ್ರೆ ನೀವು ಸತ್ಯ ಪ್ರಮಾಣದಿಂದ ಸತ್ಯದಿಂದ ಯಾವತ್ತೂ ನೀವು ಅಕಸ್ಮಾತ್ ತೊಗೊಂಡ್ರೆ ಭೀ ಕೂಡ ಅವ್ರಿಗೆ ಗುರುತಿರ್ಲಿಲ್ಲ ಅಂದ್ರೆ ನಮ್ಮ ಅಪ್ಪ ತೊಗೊಂಡಿದ್ದಾರೆ ನಮಗೆ ಹೇಳ್ಯಾನ ಇದನ್ನು ತೊಗೋರಿ ಅಂತೇಳಿ ನೀವು ಕೊಟ್ರಿ ಅಂದ್ರೆ ಹಿಂದಿಲ್ಲ ಒಂದಿನ ಭಗವಂತನಲ್ಲಿ ನಿಮಗೆ ಜಾಗ ಅದ. ಯಾಕೆ ಈಗ ಅತ್ತಾರ ಭಿಕ್ಷುಕರು ನಮ್ಮ ಮನೆ ಮುಂದೆ ಬರ್ತಾರೆ, ಅವರೆಲ್ಲ ಎದ್ರ ಸಲುವಾಗಿ ನಮ್ಮ ಮನೆ ಮುಂದೆ ಬರ್ತಾರೆ ಅವ್ರು ಭಿಕ್ಷುಕರು? ಅವ್ರಿಗೆ ಭಿಕ್ಷೆ ಬೇಡುವಂಥದ್ದು ಏನು ಪ್ರಸಂಗ? ಹಿಂದಿನ ಜನ್ಮದೊಳಗೆ ಅನ್ನಕ್ಕೆ ತಿರಸ್ಕರಿಸಿದವರು ಈ ಜನ್ಮದಾಗ ಭಿಕ್ಷುಕರಾಗ್ಯಾರ, ಅವ್ರಿಗೆ ಅನ್ನ ಸಿಗಲಾಗ್ಯದ. ಈಗ ಕುಡ್ರಾಗ್ಯಾರ. ಕುಡ್ರ ಯಾಕಾಗ್ಯಾರ ಅವರು? ಕಣ್ಣಾರೆ ಕಂಡನು ಯಾರ ಕಂಡಿಲ್ಲ ತೇಳ್ಯಾರ ನೋಡು, ಅವರು ಕುಡ್ರಾಗ್ಯಾರ. ಬಾಯಿಲೆ ಸತ್ಯದ ನುಡಿಯೋದು ಬಿಟ್ಟು ಯಾರು ಅಸತ್ಯ ನುಡ್ದಾರ ನೋಡು, ಅವರು ಮೂಕರಾಗ್ಯಾರ. ಯಾರು ಕಿವಿಯಾರೇ ಕೇಳಿನೂ ಕೇಳಿಲ್ಲ ತೇಳ್ಯಾರ, ಅವ್ರು ಕಿವುಡ್ರಾಗ್ಯಾರ. ಇದು ಪ್ರಾರಬ್ಧದ ಶಾಸ್ತ್ರದ ನಿಯಮದ. ಪ್ರಾರಬ್ಧದೊಳಗೆ ಏನು ಮಾಡಿರ್ತೇವೋ ಅದನ್ನು ಇದು ಇಲ್ಲಿ ಉಂಡು ಹೋಗ್ಬೇಕಾಗ್ಯದ. ಇದು ತಾವು ತಿಳ್ಕೊಂಡು ಹೋಗ್ಬೇಕನ್ನುವಂಥ ವಿಚಾರವನ್ನು ತಿಳಿಸ್ಕೊಂಡು.